ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಆ ಒಂದು ವಿಷಯಕ್ಕೆ ಮಾತ್ರ ಚರ್ಚೆಯನ್ನೇ ಮಾಡೋಕ್ಕಾಗಲ್ಲ. ಎಲ್ಲರೂ ಬೆಂಚುಗುದ್ದಿ ಚಪ್ಪಾಳೆ ತಟ್ಟಿ ಸ್ವಾಗತಿಸ್ತಾರೆ. ಅದು ಯಾವುದು ಅಂತೇಳಿ ಆಮೇಲೆ ಚರ್ಚೆ ಮಾಡೋಣ. ಒಬ್ಬ ರೈತ ಅಂದರೆ ಒಂದು ಕುಟುಂಬಕ್ಕೆ 5 ಎಕರೆ ಜಮೀನಿತ್ತು ಅಂತ ಇಟ್ಕೊಳ್ಳೋಣ. ಆ 5 ಎಕರೆ ಜಮೀನು ಅದು ಸಣ್ಣ ರೈತ, ಹಿಡುವಳಿಗಾರ, ಅವನ ಇಡೀ ಕುಟುಂಬ ಆ 5 ಎಕರೆ ಜಮೀನೊಳಗೆ ನಡೀತೆ. ಅದು ಬೆದ್ಲು ಭೂಮಿ ಅಂತ ಇಟ್ಕೊಳ್ಳಿ. ಅಲ್ಲ, ಈಗ ಬೆದ್ಲು ಭೂಮಿಯಲ್ಲಾಗಿರ್ಬೋದು ಅಥವಾ ನೀರಾವರಿದವರಾಗಿರ್ಬೋದು. ನೀರಾವರಿಯವರ ಸಮಸ್ಯೆ ಬೇರೆ ಥರ ಇದೆ, ಬೆದ್ಲು ರೈತರ ಸಮಸ್ಯೆ ಬೇರೆ ಥರ ಇದೆ. ಅಂದರೆ ಬೆದ್ಲು ಅಂತೇಳಿದ್ರೆ ಅಲ್ಲಿ ಮಳೆ ಆಶ್ರಿತ ಪ್ರದೇಶ ಆಗಿರೋದ್ರಿಂದ ಮಳೆ ಸಕಾಲಕ್ಕೆ ಮಳೆ ಬರದೆ, ಮಳೆ ಬಂದ್ರೂ ಕೆಲವು ಟೈಮಲ್ಲಿ ಬೆಳೆ ಕೆಟ್ಟು ಲಾಸ್ ಆಗಿರೋದು ಉದಾಹರಣೆಗಳಿದ್ದಾವೆ. ಕೊನೆಗೆ ಬಯಲು ಸೀಮೆ ರೈತನೂ ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿ ಬಂದೋಗೈತೆ. ಅದೇ ರೀತಿಯಾಗಿ ನಮ್ಮ ನೀರಾವರಿ, 5 ಎಕರೆ ನೀರಾವರಿ ಅಥವಾ ಇದ್ದಂಥ ರೈತನ ಪರಿಸ್ಥಿತಿ ಏನು ವಿಭಿನ್ನವಾಗಿಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಯಾಕೆಂದರೆ ಅವನು 5 ಎಕರೆ ಜಮೀನಲ್ಲಿ ಅವನು ಭತ್ತನೋ ಇನ್ನೊಂದೇನೋ ಬೆಳಿತಾನೆ. ಅಂದರೆ ಇವತ್ತು ನಾವು ಮಾನೋ ಕ್ರಾಪಿಗೆ ಬಂದೋಗ್ಬಿಡಿದ್ವಿ, ಅಂದರೆ ಒಂದೇ ಕಮರ್ಷಿಯಲ್ ಕ್ರಾಪಿಗೆ ಬಂದೋಗಿರೋದ್ರಿಂದ ಆ ರೈತನೂ ಭಾಳ ದುಸ್ಥಿತಿಯಲ್ಲಿದ್ದಾನೆ. ಅಂದರೆ ಅದು ಅನಿವಾರ್ಯತೆ ಬೇರೆ. ಅಂದರೆ ಭತ್ತ ಬೆಳಿತಾನೆ. ಈಗ ನೋಡಿ, ಭತ್ತ ಬೆಳೆದ್ರೆ ಹೆಂಗೆ ಅಂತ ಹೇಳಿದ್ರೆ, ಭತ್ತಕ್ಕಿಂತ ಅಂದರೆ ಭತ್ತವನ್ನು ಹಾಕೋದಕ್ಕಿಂತ ಜಾಸ್ತಿ ಖರ್ಚು ಅವನು ಆ ಇಳುವರಿಗೋಸ್ಕರ ಹಾಕೋದವನು ಜಾಸ್ತಿ ಯಾವುದಕ್ಕೆ ಅಂತ ಹೇಳಿದ್ರೆ ಗೊಬ್ಬರ ಇದಕ್ಕೆ. ಈಗ ಅವನು ಪರಿಸ್ಥಿತಿನೂ ಆ ರೈತರ ಪರಿಸ್ಥಿತಿನೂ ಏನು ಭಿನ್ನವಾಗಿಲ್ಲ. ನಮ್ಮಲ್ಲಿ ಒಂದು ಕಾಲದಲ್ಲಿ ಹೇಳ್ತಿದ್ರು, ಒಂದು ಕಾಲದಲ್ಲಿ ಇನ್ನೇನು ಈ 30-40 ವರ್ಷದ ಕೆಳಗೆ ಕಾಫಿ ಎಸ್ಟೇಟ್ನವ್ರು ಕಂಡ್ರೆ ಈ ಭಾರಿ ದೊಡ್ಡ ಸೌಕರ್ಯ ಅಂತ ಕಂಡ್ರಿ ಅವರು ಕಾಫಿ ಎಸ್ಟೇಟ್ನವರು. ಇವತ್ತು ಕಾಫಿ ಎಸ್ಟೇಟಿನ ಪರಿಸ್ಥಿತಿನೂ ಹಾಗೇನೇ ಇದೆ. ಅಂದರೆ ಆ ಕಾಫಿ ಎಸ್ಟೇಟ್ನವರು ಎಂತೆಂಥ ವೆಹಿಕಲ್ ಅಂದರೆ ಅವತ್ತು ಬರ್ತದೆ ಅಂತ ಹೇಳಿದ್ರೆ ಮಾರ್ಕೆಟಿಗೆ ಬಂದಿದ್ದ ವೆಹಿಕಲ್ ಎಲ್ಲ ಚಿಕ್ಕಮಗಳೂರು ಆ ಏರಿಯಾದೆಲ್ಲ ಫುಲ್ ಇರ್ತಿತ್ತು. ಈಗ ಅವ್ರದ್ದು ಪರಿಸ್ಥಿತಿನೂ ಹಾಗೇ ಇದೆ. ಇಡೀ ನಮ್ಮ ಕರ್ನಾಟಕದಷ್ಟಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಇಡೀ ಕರ್ನಾಟಕದ ಯಾವುದೇ ರೈತರ ಪರಿಸ್ಥಿತಿ ಏನು ವಿಭಿನ್ನವಾಗಿಲ್ಲ. ಯಾವ ರೈತನೂ ಖುಷಿಯಾಗಿಲ್ಲ. ಅವರವೇ ಆದಂಥ ಸಣ್ಣ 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 ಸಮಸ್ಯೆಯಲ್ಲಿ ಅವನು ಹಾಗೆಯೇ ನಾವು ಇನ್ನೊಂದು ಅಂತೇಳಿದ್ರೆ ರೈತರ ಹೊಲದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಬಗ್ಗೆ ತಾಳೋಣ.
ಆ ಕಾರ್ಮಿಕರ ಪರಿಸ್ಥಿತಿ ಏನೂ ಅಷ್ಟು ಉತ್ತಮವಾಗಿಲ್ಲ. ರೈತರು ಕೇಳಿದ್ರೆ ಏನು ಹೇಳ್ತಾರೆ, ಕೂಲಿ ಕೊಡೋಕ್ಕಾಗಲ್ಲ ಕಣ್ರಿ, ಕೆಲಸಗಾರರಿಗೆ ಭಾಳ ಕಷ್ಟ ಐತೆ ಕಣ್ರಿ, ದುಡ್ದಿದ್ದೆಲ್ಲ ರೈತರು ಬೆಳೆದಿದ್ದೆಲ್ಲ ದುಡ್ಡು ಅದು ಹೆಚ್ಚು ಕಮ್ಮಿ ಅಲ್ಲಿಗೆ ಹೋಗ್ಬಿಡುತ್ತೆ ಕಣ್ರಿ ಅಂತೇಳಿ ರೈತರು ಹೇಳ್ತಾರೆ. ಹಾಗೆಯೇ ನೀವು ಕೃಷಿ ಕಾರ್ಮಿಕರನ್ನು ಬಿಟ್ಟು ಮತ್ತು ಕಾರ್ಮಿಕರಂದರೆ ಬೇರೆ ಬೇರೆ ವಲಯದಲ್ಲಿ ಕೆಲಸ ಮಾಡ್ತಿರೋರು ಚೆಕ್ ಮಾಡಿ ನೋಡೋಣ, ಅವರ ಪರಿಸ್ಥಿತಿ ಏನು ವಿಭಿನ್ನವಾಗಿಲ್ಲ. ಅಂದರೆ ಪ್ರತಿ ಮನುಷ್ಯನ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದರೆ, ಕರ್ನಾಟಕದಲ್ಲಿ ಕಾರ್ಮಿಕರು, ರೈತರು ಎಲ್ಲರೂ ಇವತ್ತು ದಿವಾಳಿ ಹಂಚಿನಲ್ಲಿ ಬಂದು ನಿಂತಿದ್ದಾರೆ. ಹಾಗೇನೆ ನೀವು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ನೋಡ್ಬೋದು, ಅವ್ರದ್ದು ಏನು ಅಂತ ಮಹಾನ್ ಇದಿಲ್ಲ. ಕೆಲವು ಬಿಸ್ನೆಸ್ ಮ್ಯಾನ್ಗಳೇನೋ ಸೌಕರ್ಯ ಇರ್ಬೋದು, ಚೆನ್ನಾಗೇನೋ ಬದುಕ್ಬೋದು, ಬಿಟ್ಟರೆ ಅವರನ್ನು ಎಷ್ಟೋ ಕಡೆಗೆ ಸಾಲ ಮಾಡಿಕೊಂಡು ವಿಷ ಕುಡಿದು ಸತ್ತೋಗಿರೋರು ಇದ್ದಾರೆ. ಅಂದರೆ ಒಟ್ಟಾರೆಯಾಗಿ ಇಡೀ ನಮ್ಮ ಕರ್ನಾಟಕದ ರಾಜ್ಯದ ಎಲ್ಲರ ಪರಿಸ್ಥಿತಿ ಅಷ್ಟು ಕಷ್ಟೇ ಇದ್ದಂಥ ಟೈಮಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಚುನಾಯಿತರಾದಂಥವರು ಚರ್ಚೆ ಒಳಗೆ ಒಂದೇ ಒಂದು ಏನೋ ಸಬ್ಮಿಟ್ ಮಾಡಿದ್ರೆ ಅದಕ್ಕೆಲ್ಲರೂ ಸ್ವಾಗತಿಸ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ ತಮ್ಮ ಸಂಬಳ ವೇತನವನ್ನು ಜಾಸ್ತಿ ಮಾಡ್ಕೊಳ್ಳೋದು. ಅಂದರೆ ಅವ್ರಿಗೇನಾಗಿದೆ ಅಂದರೆ ದುಪ್ಪಟ್ಟು ವೇತನ, ಅದರ ಒಂದು ಪಟ್ಟಿನೇ ಐತೆ ಇಲ್ಲಿ, ಎಷ್ಟೆಷ್ಟು ಜಾಸ್ತಿ ಆಗುತ್ತೆ ಒಬ್ಬೊಬ್ಬರಿಗೆ ಅಂತೇಳಿ. ಭಾಳ ಸಿಂಪಲ್. ಈಗಿರೋದು ಒಬ್ಬ ಶಾಸಕರ ವೇತನ 40,000 ರೂಪಾಯಿ, ನೆಕ್ಸ್ಟು 80,000. ಅವರು ಶಾಸಕರಿಗೆ ಪಿಂಚಣಿಯವ್ರಿಗೂ ಕೂಡ 50,000 ರೂಪಾಯಿ ಇದ್ದಿದ್ದು 75,000 ರೂಪಾಯಿ ಮಾಜಿ ಸೈನಿಕರದು. ಆಮೇಲೆ ಅವರಿಗೆ ಈ ಬೇರೆ ಬೇರೆ ಖರ್ಚುಗಳಿದ್ದಾವಲ್ಲ, ಅವೆಲ್ಲವೂ ದುಪ್ಪಟ್ಟಾಗಿದ್ದಾವೆ. ಹಂಗಾದರೆ ಇವರು ಒಂದು ಕಡೆಗೆ ಕೃಷಿ ಕಾರ್ಮಿಕರು, ರೈತರು ಎಲ್ಲರೂ ಚಿಂದಿ ಚಿತ್ರಾನ್ನ ಆಗಿರುವಂಥ ಪರಿಸ್ಥಿತಿಯೊಳಗೆ ಇವರು ಬೇರೆ ಬೇರೆ ವಿಷಯಗಳಿಗೆ ಕೂಗಾಡುವಂಥವರು ಯಾಕೆ ಈ ಬಾರಿ ಬೇಡ, ನಮ್ಮ ಶಾಸಕರುಗಳು ಇಲ್ಲ ನಮಗೆ ಈ ಸತಿ ಜಾಸ್ತಿ ಮಾಡಬಾರ್ದು, ಇದು ಒಳ್ಳೇದಲ್ಲ ಅನ್ನೋದನ್ನ ಯಾಕೆ ಹೇಳಲ್ಲ? ಇವ್ರಿಗೆ ಮಾತ್ರ ದುಡ್ಡು ಬೇಕು, ಇದಕ್ಕೆ ಮಾತ್ರ ಯಾರು ಪ್ರಶ್ನೆ ಮಾಡೋದಿಲ್ಲ. ವಿರೋಧ ಪಕ್ಷದಾಗಿರ್ಬೋದು, ಆಡಳಿತ ಪಕ್ಷದವರಾಗಿರ್ಬೋದು, ಎಲ್ಲರೂ ಎರಡು ಕೈಯಿಂದ welcome ಮಾಡ್ಬಿಡ್ತಾರೆ. ಯಾಕಂದ್ರೆ ತಮಗೆ ಸಂಬಳ ಜಾಸ್ತಿ ಆಗುತ್ತಲ್ಲ. ಅಂದರೆ ಇವರು ರೈತ ಬೆಳಗ್ಗೆಲಿದ್ದ ಹಿಡಿದು ಕೂಲಿ ಕೆಲಸ ಮಾಡಿ, ರೈತ ಕೆಲಸ ಮಾಡಿ, ಉತ್ತಿ ಬಿತ್ತಿ ಬೆಳೆದು ಎಲ್ಲ ಮಾಡಿದ್ರೂ ಅವನು ಬದುಕು ಅಷ್ಟಕ್ಕಷ್ಟೇ, ಅವನು ದಸನ ಆಗ್ತಾ ಇಲ್ಲ. ಬೆಳಗ್ಗೆಲಿದ್ದ ಸಂಜೆ ತನಕ 8 ಅವರ್ಸ್ ಕೂಲಿ ಕೆಲಸ ಮಾಡಿ ಕಾರ್ಮಿಕರಾಗಿ ದುಡಿದ್ರೂ ಅವ್ರ ಪರಿಸ್ಥಿತಿ ಸರಿ ಇಲ್ಲ. ಪೇಟೆಗಳಲ್ಲಿ ಕಾರ್ಮಿಕರ ಪರಿಸ್ಥಿತಿನೂ ಹಾಗೇನೇ ಇದೆ. ಅಂದರೆ ಈ ಚುನಾಯಿತ ಇವರು ಏನು ಅಂತ ಮೊದಲೆಲ್ಲ ನಮ್ಮಲ್ಲಿ ಒಂದು ಮಾತಿತ್ತು, ಒಬ್ಬ ರಾಜಕಾರಣಿ ಆಗ್ತಾನೆ ಅಂತ ಹೇಳಿದ್ರೆ ಅವನು ಕೈ ಬಾಯಿ ಶುದ್ಧವಾಗಿ ಇಟ್ಕೊಂಡಿರ್ತಿದ್ದ. ಅವಾಗೆಲ್ಲ ಆ ಥರದ್ದೆಲ್ಲ ಯಾರೂ ಇರಲಿಲ್ಲ. ಈಗ ಹಂಗಲ್ಲಲ್ಲ. ಅಂದರೆ ನಿಮಗೆ ವೇತನ ಜಾಸ್ತಿ ಬೇಕು, ನೀವು ಕರೆದು ಕಟ್ಟೆ ಹಾಕ್ತಿರೋದು ಏನಲ್ಲಿ? ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀರಾ ನೀವು? ಹಂಗಾದ್ರೆ ಯಾರಾದರೂ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ನಡೀಬೋದಂತ ಸಮಯದಲ್ಲಿ ಬಹುತೇಕ ಶಾಸಕರನ್ನ ಖಾಲಿ, ಯಾರು ಪ್ರಶ್ನೆ ಕೇಳ್ತಾರೋ ಅವ್ರು ಮಾತ್ರ ಅಲ್ಲಿರ್ತಾರೆ, ಇನ್ನು ಉಳಿದರೆ ಯಾರು ಇರಲ್ಲ. ಅಂದರೆ ಈ ಮಟ್ಟದ ನಮ್ಮ ಚುನಾಯಿತ ಪ್ರತಿನಿಧಿಗಳು ಬಂದೋಗಿದ್ದಾರೆ ಅಂತ ಹೇಳಿದ್ರೆ ಭಾಳ ಕಷ್ಟ ಅನಿಸುತ್ತೆ. ಆದರೆ ಇದೇ ರೀತಿ ಮುಂದುವರೆದ್ರೆ, ಅಂದರೆ ನಿಮ್ಮ ಸಂಬಳವನ್ನು ನೀವು ಜಾಸ್ತಿ ಮಾಡ್ಕೊಳ್ಳಿ, ಯಾರು ಬೇಡ ಅಂದರು. ಯಾಕಂತೇಳಿದ್ರೆ ನಮ್ಮಲ್ಲಿ ಹಳ್ಳಿ ಒಳಗೆ ಒಂದು ಗಾದೆ ಇದೆ, ಕುಡುಗೋಲು ನಿಂದೆ ಹಣ್ಣು ನಿಂದೆ ಅಂತ, ಹೆಂಗನ ಕೊಯ್ಕಂತ. ಅಂದರೆ ಶಾಸನ ಮಾಡೋರು ನೀವೇ, ನೀವು ಎಷ್ಟಾದರೂ ಬರ್ಕೋಬೋದು ಅಲ್ವೇ? ಅಂದರೆ ನಾನೇನು ಹೇಳ್ತಿದ್ದೀನಿ ಅಂತೇಳಿ ನೀವೇನು ಇದನ್ಕೊಳ್ಳೋದಲ್ಲ. ಅಂದರೆ ನೀವು ಮನಸ್ಸಾಕ್ಷಿಯಾಗಿ ಇಟ್ಕೊಂಡು ಕೇಳ್ರಿ, ನೀವು ಮನಸ್ಸನ್ನು ಕೇಳಿ, ನಾನು ನಿಜಕ್ಕೂ ಒಂದು ಕ್ಷೇತ್ರಕ್ಕೆ, ನಾನು ಗೆದ್ದು ಬಂದಿರೋ ಕ್ಷೇತ್ರಕ್ಕೆ ಏನನ್ನ ಕೆಲಸ ಮಾಡಿದ್ದೇನೆ? ಬಹುತೇಕ ನಮ್ಮ ಕೆಲವು ಶಾಸಕರುಗಳೇ ಇದ್ದಾರೆ, ಅವರಿಂದ ಬಂಟ್ರುಗಳಿರ್ತಾರೆ, ಅವ್ರ ಬಂಟ್ರುಗಳೇ ಏನು ಅವ್ರನ್ನ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ ಜನರನ್ನ. ಆ ಮಟ್ಟಕ್ಕೆ ಓಡಾಡೋಂಥ ಶಾಸಕರು ನಮ್ಮ ರಾಜ್ಯದಲ್ಲಿದ್ದಾರೆ. ಅವ್ರು ಏನು 10 ವರ್ಷ 20 ವರ್ಷ ಇದ್ದೇ ಬಿಡ್ತೀವಿ ಏನೋ ಪರ್ಮನೆಂಟ್ ಅಂದ್ಕೊಂಬಿಟ್ಟಿದ್ದಾರೆ ಏನೋ, ನನಗೆ ಅರ್ಥ ಆಗ್ತಾನೆ ಇಲ್ಲ. ಆ ಥರದ ಉದಾಹರಣೆಗಳು ನನ್ನಲ್ಲಿ ಭಾಳ ಇದ್ದಾವೆ. ಅಂದರೆ ಒಬ್ಬೊಬ್ಬ ಶಾಸಕರಾಗಿರ್ಬೋದು, ಅವರು ಸಚಿವರಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಆರನ್ನು ಹಾಕ್ಸ್ಕೊಂಡು ಹೋಗ್ತಿರೋದು ಸುಮ್ಕೆ. ಅಂದರೆ ಬೇರೆ ದಿಕ್ಕಿಗೆಲ್ಲ ಹೇಳ್ತಿರೋದು ನಾನು, ನನ್ನ ಆಲೋಚನೆ ಇರೋದು ಒಂದೇ. ನಾನು ಹೇಳ್ತಿರೋ ವಿಷಯ ಏನಪ್ಪ ಅಂತ ಹೇಳಿದರೆ, ನಿಮ್ಮ ಸಂಬಳವನ್ನು ಜಾಸ್ತಿ ಮಾಡ್ಕೊಳ್ಳೋದಾದರೆ ನಮ್ಮ ರೈತನ ಬದುಕನ್ನು ಹಸನು ಮಾಡೋದ್ರ ದಿಕ್ಕಲ್ಲಿ ಯೋಚನೆ ಮಾಡಿ, ನಮ್ಮ ಕಾರ್ಮಿಕರ ಬದುಕನ್ನು ದಿಕ್ಕಲ್ಲಿ ಯೋಚನೆ ಮಾಡಿ. ನೀವು ಯಾವುದನ್ನೂ ಯೋಚನೆ ಮಾಡಲ್ಲ, ಯಾವುದನ್ನೂ ಚರ್ಚೆ ಮಾಡೋದಿಲ್ಲ, ಕೇವಲ ತೀಟೆಗೆ ಅಂತೇಳಿ, ನಾನು ತೀಟೆ ಅಂತೇಳಿ ಸಾರಿ ಆ ಪದ ಬಳಸಿಕೆ ಮಾಡಬಾರ್ದು, ಆದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೇನೋ ಮಾಡ್ಕೊಂಡು ಹೋಗ್ತಿದ್ರೆ ದಯವಿಟ್ಟು ಅದಲ್ಲ. ಆದರೆ ಇನ್ನು ಮುಂದೆ ಆಗಲಿ ಯಾರೇ ಆಗಲಿ ನೀವು ಸಂಬಳ ಮಾಡ್ಕೊಳ್ಳೋದಕ್ಕಿಂತ ಜೊತೆಗೆ ರೈತರ ಬದುಕು, ಕಾರ್ಮಿಕರ ಬದುಕು, ಎಲ್ಲರ ಬದುಕು ಹಸನಾಗುವ ದಿಕ್ಕಿನಲ್ಲಿ ತಾವುಗಳು ಏನಾದರೂ ಕೆಲಸ ಮಾಡಿದ್ದೆ ಆದರೆ ಅದು ನಿಜಕ್ಕೂ ನಮ್ಮ ಕರ್ನಾಟಕ ಸಮೃದ್ಧಿಗೊಳ್ಳುತ್ತೆ. ಇಲ್ಲ ಅಂತೇಳಿದ್ರೆ ಪ್ರತಿಯೊಬ್ಬ ರೈತರ ಬದುಕು, ಪ್ರತಿಯೊಬ್ಬ ಕಾರ್ಮಿಕರ ಬದುಕು ಮತ್ತೆ ಕೆಳಗಡೆ ಇಳಿತಾ ಹೋಗುತ್ತೆ, ಇಳಿತಾ ಹೋಗುತ್ತೆ, ಇಳಿತಾ ಹೋಗುತ್ತೆ. ನಮಸ್ಕಾರ.